Forty five cinema forty five ಅಂದ್ರೆ ಏನು ಅಂತ ಇವತ್ತಿಗೂ ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಪೋಸ್ಟರ್ ಅಲ್ಲಿ ನಂದಿದೊಂದು ಸಿಂಬಲ್ ಇದೆ, ಜೊತೆಗೆ ಮೂರು ಜನ ಆಕ್ಟರ್ಸ್ ಇದ್ದಾರೆ. ಮೂರು ಜನ ಆಕ್ಟರ್ಸ್ ಯಾರು ಇವರು ಅಂತ ಹೇಳಿದ್ರೆ, ಇಬ್ರು ಆಕ್ಟರ್ಸ್ ನಮ್ಮ ಚೈಲ್ಡ್ಹುಡ್ ಮಾಡಿದವರು, ಒಂದು ಉಪ್ಪಿ ಸರ್, ಒಂದು ಶಿವಣ್ಣ. ಜೊತೆಗೆ ಇವತ್ತಿನ ದಿವಸ ರಾಜ್ ಬಿ ಶೆಟ್ಟಿ ಅವರು, ಅವರು ಕೂಡ ಆಕ್ಟರ್ ಆಗಿ ಇವತ್ತು ತುಂಬಾ ಡಿಫ್ರೆಂಟ್ ಸಿನಿಮಾಗಳು ಮಾಡಿ ಆ, ಬೇರೆ ಭಾಷೆಗಳಲ್ಲೂ ನಮ್ಮೆಲ್ಲ ಎಂಟರ್ಟೈನ್ ಮಾಡಿದ ಆಕ್ಟರ್. ಸೊ ಮೂರ್ ಜನ ಆಕ್ಟರ್ಸ್ ಒಂದು ಒಳ್ಳೆ ಸಿನಿಮಾ ಬಂದಾಗ, ಅದ್ರ ಜೊತೆಗೆ ಅರ್ಜುನ್ ಸರ್, ಯಾಕಂದ್ರೆ ತುಂಬಾ ಅದ್ಭುತವಾಗಿ ಹಾಡುಗಳನ್ನ ಕೊಟ್ಟಿರೋ ನಮ್ಮ magical composer Arjun sir. So ಅವ್ರು ಡೈರೆಕ್ಟ್ ಆಗ್ತಾರೆ ಅಂದಾಗ ಪ್ರತಿಯೊಬ್ಬರಿಗೂ ಒಂದು ಆಡಿಯನ್ಸ್ ಆಗ್ಲಿ, ಆರ್ಟಿಸ್ಟ್ ಆಗ್ಲಿ, ಯಾರಿಗಾರು ಒಂದು ಡೌಟ್ ಇರುತ್ತೆ, ಲೈಕ್ ಏನ್ ಮಾಡ್ತಾರೆ ಅಂತ. ಜನರಲ್ ಆಗಿ ನಾನು ಕೇಳಿದಾಗ ಒಂದು ನಾಲ್ಕು ಜನ ಇಂಡಸ್ಟ್ರಿ ಡಿಸ್ಕಷನ್ ನಡೆಯುತ್ತೆ. ಡಿಸ್ಕಷನ್ ನಡೆದಾಗ ಎಲ್ಲರೂ ಹೇಳ್ತಾ ಇದ್ದಾರೆ ಡೈರೆಕ್ಟರ್ಸ್, ಅರ್ಜುನ್ ಸರ್ ಒಂದು ಕತೆ ಮಾಡ್ಕೊಂಡಿದ್ರೆ ದೇವರಣ್ಣ ಅದು ಹೆಂಗ್ ಮಾಡಿದ್ರೆ ಗೊತ್ತಿಲ್ಲ, ಕ್ರೇಜಿಯಾಗಿ ಮಾಡಿದ್ರೆ, ನಮಗೂ ಆ ಥರ ಥಾಟ್ಸ್ ಹೊಡೆದಿಲ್ಲ ಅಂತ ಹೇಳ್ತಾ ಇದ್ರು. ತುಂಬಾ ಕಡೆ ಕೇಳ್ಪಟ್ಟೆ. ಜೊತೆಗೆ ಇವತ್ತು ಟೀಸರ್ ಒಂದು ಚಿಕ್ಕ ಮೋಷನ್ ಗ್ಲಿಮ್ಸ್ ನೋಡಿದಾಗ ಶಿವಣ್ಣ ಅವ್ರ ಬೈಕಲ್ಲಿ ಬರ್ತಾರೆ, ಕೈಯಲ್ಲಿ ರುದ್ರಾಕ್ಷಿ ಇರುತ್ತೆ, ಆ ಬೈಕ್ ಮುಂದೆ ಗನ್ನು ತ್ರಿಶೂಲ ತರ ಬರುತ್ತೆ. ಸೊ ಅಲ್ಲಿ ಏನೋ ಒಳಗಡೆ ಇದೆ ಅಂತ ಅನ್ಸುತ್ತೆ. ಯಾಕಂದ್ರೆ ಉಪ್ಪಿ ಸರ್ ಕಾಸ್ಟ್ಯೂಮ್ ಲುಕ್ ಒಂದು ಡೆವಿಲ್ ಫೀಲ್ ಇದ್ರೆ, ಶಿವಣ್ಣದ ಏನೋ ಒಂಥರ ಗಾಡ್ ಫೀಲ್ ಅಲ್ಲಿ ಬರ್ತಾರೆ. ಸೊ ಎಕ್ಸೈಟಿಂಗ್ ಆಗಿದೆ. ಖುಷಿ ಏನು ಅಂತ ಹೇಳಿದ್ರೆ, ನಮ್ಮ ಕನ್ನಡ ಸಿನಿಮಾ ಇದು. ಸುಮ್ಮನೆ ನಮ್ಮ ಕನ್ನಡ ಸಿನಿಮಾ ಅಂತ ಹೇಳೋದಲ್ಲ, ಒಳ್ಳೊಳ್ಳೆ ಸಿನಿಮಾಗಳು ಬಂದಾಗ ಏನಾಗುತ್ತೆ ಅಂದ್ರೆ ನಮ್ಮ ಯಂಗ್ ಆಕ್ಟರ್ಸ್ಗೆ ಒಂದು ದೊಡ್ಡ ಪ್ಲಾಟ್ಫಾರ್ಮ್ ಸಿಗುತ್ತೆ. ಒಂದು ಒಳ್ಳೆ ಸಿನಿಮಾ ತುಂಬಾ ದೊಡ್ಡ ರೀತಿಲಿ ಇಡೀ ಇಂಡಿಯಾ ಪೂರ್ತಿ ಸೌಂಡ್ ಮಾಡಿದಾಗ ಬೇರೆ ಬೇರೆ ಬಿಸ್ನೆಸ್ ಪ್ಲಾಟ್ಫಾರ್ಮ್ಸ್ ತುಂಬಾ ಇಂಟ್ರೆಸ್ಟೆಡ್ ಇರುತ್ತೆ ಕನ್ನಡ ಸಿನಿಮಾದಲ್ಲಿ. ಸೊ ಫಾರ್ಟಿ ಫೈವ್ ಸಿನಿಮಾ ಅದನ್ನ ಮಾಡುತ್ತೆ ಅಂತ ಹೇಳಿದೀನಿ. ಸೊ ನಾನೊಬ್ಬ ಫ್ಯಾನ್ ಆಗಿ ಇಲ್ಲಿ ಬಂದಿದ್ದೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ, ಉಪ್ಪಿ ಸರ್ ಫ್ಯಾನ್ ಆಗಿ, ಶಿವಣ್ಣ ಫ್ಯಾನ್ ಆಗಿ ಎಲ್ಲರಿಗೂ. ಸೊ ಕೊನೆಯದಾಗಿ ಹೇಳ್ಬೇಕಂದ್ರೆ ಒಳ್ಳೊಳ್ಳೆ ಟೆಕ್ನಿಷಿಯನ್ಸ್ ಕೂಡ ಇದ್ದಾರೆ ಇಲ್ಲಿ. ರವಿ ಅವರ ಮಾಸ್ಟರ್ ಆಗ್ಬೋದು, ನಮ್ಮ ಡಿ ಒ ಪಿ ಸರ್ ಆಗ್ಬೋದು, ಎಲ್ಲರೂ ಸೇರೋದ್ರಿಂದ ಇಲ್ಲಿ I think we have great set of actors, great technicians. ಜೊತೆಗೆ ರಮೇಶ್ ಅಣ್ಣ ಬಗ್ಗೆ ನಾನು ಮಾತಾಡಲೇಬೇಕು. ಯಾಕಂದ್ರೆ ನಾವ್ ಯಾವಾಗ್ಲೂ ಒಂದು ನನ್ ನನ್ಗೆ ಏನ್ ಅನ್ಸದಂದ್ರೆ, ಒಬ್ಬ ಒಳ್ಳೆ ಪ್ರೊಡ್ಯೂಸರ್ ಯಾರು ಅಂತ ಅನ್ಸಿದ್ರೆ ಯಾವತ್ತೂ ಮಾರ್ಕೆಟ್ ನೋಡಬಾರ್ದು. ಪ್ರೀವಿಯಸ್ ಸಿನಿಮಾ ಇದಾಗಿದೆ, ಇಷ್ಟು ಮಾಡೋಣ, ಅದು ಮೀರಿ ಈ ಕತೆ ಇದಿದೆ, ಇದು ನನ್ನ ವಿಷನ್, ಇವ್ರು ಏನೋ ಯೋಚನೆ ಮಾಡ್ತಾರೆ ಅಂದ್ಬಿಟ್ಟು ಒಂದು ವಿಷನ್ ನಂಬಿ ಮಾಡೋಂಥ ಪ್ರೊಡ್ಯೂಸರ್ ನಿಜವಾಗ್ಲೂ ತುಂಬಾ ಇಂಪಾರ್ಟೆಂಟ್. ಸೊ ರಮೇಶ್ ನನ್ ನನ್ನ ಪ್ರಕಾರದಲ್ಲಿ ಲಿಸ್ಟ್ ಅಲ್ಲಿ ಫಸ್ಟ್ ಹೆಸರು ರಮೇಶ್ ಅಣ್ಣಂದು ಬರುತ್ತೆ ಅನ್ಸುತ್ತೆ. ಯಾಕಂದ್ರೆ ಯಾವತ್ತು ಆಕ್ಟರ್ ನೋಡಿ ಹೊಸಬ್ರಾಗ್ಲಿ ಇವರಾಗ್ಲಿ ಅಂತ ಕ್ಯಾಲ್ಕುಲೇಟ್ ಮಾಡಿದ್ರೆ ಸಿನಿಮಾ ನಂಬಿ ಮಾಡೋಂಥ ಪ್ರೊಡ್ಯೂಸರ್ ನಮಗ್ ಬೇಕು. ಅವರು ಪ್ರತಿಯೊಬ್ಬ ಆಕ್ಟರ್ ಆಸ್ತಿ ಅಂತ ಹೇಳಕ್ ಇಷ್ಟಪಡ್ತಾರೆ ಪ್ರೊಡ್ಯೂಸರ್. ಸೊ ನನ್ನ ಕಡೆಯಿಂದ ಇಡೀ ಫಾರ್ಟಿ ಫೈವ್ ತಂಡಕ್ಕೆ ಬೆಸ್ಟ್ ವಿಶಸ್ ತಿಳಿಸ್ತಾ, ಈ ಸಿನಿಮಾ ನಿಜವಾಗ್ಲೂ ತುಂಬಾ ದೊಡ್ಡ ಮಟ್ಟದಲ್ಲಿ ಸಕ್ಸಸ್ ಆಗಲಿ. ಮುಂದೆ ನಾವು ಸಾಂಗ್ ಅಂತ ಹೇಳ್ತೀನಿ. Thank you ಎಲ್ಲರಿಗೂ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.